ಸದ್ಗುರುಗಳಿಗೂ ನಡೆದಾಡುವ ದೇವರಾಗಿರುವ ಪರಮ ಪೂಜ್ಯ ಬಿಜಾಪುರ ಸಿದ್ದೇಶ್ವರಪ್ಪಗಳಿಗೂ ಕಣೇರಿ ಮಠದ ಅದೃಶ್ಯ ಕಾಡ ಸಿದ್ದೇಶ್ವರಪ್ಪಗಳಿಗೆ ಅನಂತ ಪ್ರಣಾಮಗಳನ್ನು ಅರ್ಪಣೆಯನ್ನು ಮಾಡಿ, ಇವತ್ತೊಂದು ಸುಯೋಗ ಸುದಿನ, ಆ, ಗುರು ರೂಪರಾಗಿರ್ತಕ್ಕಂಥ ಈ ನಾಡಿನ ಅಪರೂಪದ ರಾಜಕಾರಣಿಗಳು, ನಾನು ಅವರನ್ನ ರಾಜಕಾರಣಿಗಳು ಅನ್ನೋ ಶಬ್ದ ಅವ್ರಿಗೆ ನಮ್ಮ ಬಾಯಿಂದ ಏನನ್ಬೇಕಂದ್ರ ನಮ್ಮೆಲ್ಲರ ಗುರುಗಳು ಅಂತೇಳಿ ನಾನು ಅವರನ್ನ ಗೌರವಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಇವತ್ತಿನ ತಾಯಿ ಹೃದಯದ ನಮ್ಮ ಹೊರಟ್ಟಿ ಸಾಹೇಬರು, ಬಸವರಾಜ ಹೊರಟ್ಟಿ ಸಾಹೇಬರು ಆರೋಗ್ಯ ಜಾತ್ರೆಗೆ ಬಂದಿರೋದು ನಮ್ಮ ನಿಮ್ಮೆಲ್ಲರ ಸುಯೋಗ. ಸಮಯ ಅವರಿಗೆ ಬಹಳ ಅಮೂಲ್ಯವಾಗಿದ್ದು ಮುಂದೆ ಹೋಗುವ ನಿಮಿತ್ತವಾಗಿ ಈಗಾಗಲೇ ನಮ್ಮನ್ನು ಕಂಡು ಒಂದು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ. ಆ ಗುರುಗಳಿಗೆ ಒಂದು ಐದೇ ಐದು ನಿಮಿಷದಲ್ಲಿ ಬಿಟ್ಟುಕೊಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತಾ, ಆ, ಈ ಆರೋಗ್ಯ ಜಾತ್ರೆ ಬಗ್ಗೆ ಮತ್ತು ವರದಶ್ರೀಯ ಕಾರ್ಯಗಳ ಕುರಿತು ಒಂದು ಐದು ನಿಮಿಷ.
ಎಲ್ಲ ಸಣ್ಣವ್ರಿದ್ದಾಗ ನಮ್ಮವ್ವ ಕಡ್ಲಿ ಹಿಟ್ಟನ್ನ ತಿರುಗ್ತಿದ್ರು, ನಮ್ಗೆ ಕಡ್ಲಿ ಹಿಟ್ಟು ಪುಡಿ ಮಾಡಿ ತಲೆಯಾಗ ತಲೆ ತಿಕ್ಕಿ ಎಲ್ಲ ಮಾಡ್ತಿದ್ರು. ಅದೆಲ್ಲ ಹಳ್ಳಿಯಾಗಿದ್ದೀವಿ, ಆಯ್ತು. ಪಟ್ಟಣ ಬಂದೆವು, ದೊಡ್ಡವರಾದೆವು, ದೊಡ್ಡ ದೊಡ್ಡದ್ರಾಗ ಹೋದೆವು. ಈಗ ಹೀಗಾಗಿ ಮತ್ತೆ ತಿರುಗಿ ನೀವು ನಮ್ದು ಹಿಂದಿನ ನೆನಪು ಮಾಡಿಕೊಟ್ಟಿರಿ. ನೀವು ಸಾವಯವ ಬಗ್ಗೆ ಹೇಳಿದ್ರಲ್ಲ, ಇಡೀ ದಕ್ಷಿಣ ಭಾರತದಲ್ಲಿ ಹೆಚ್ಚು ಸಾವಯವ ಗೊಬ್ಬರ ಮಾಡೋ ನಾನು. ನಲವತ್ತೈದು ದಿನದಾಗ ನಲವತ್ತೈದು ದಿವಸ ಮೂವತ್ತರಿಂದ ಮೂವತ್ತೈದು ಟನ್ ತೆಗಿತೇನೆ ಗೊಬ್ಬರ. ನಲವತ್ತೈದು ಮೂವತ್ತು ಮೂವತ್ತೈದು ಟನ್ ಇಡೀ ದಕ್ಷಿಣ ಭಾರತ ನನ್ನಟ್ಟು ಗೊಬ್ಬರ ತೆಗೆಯೋರು ಸಾವಯವ ಯಾರೂ ಇಲ್ಲ. ಮತ್ತು ನಮ್ಮ ಹೊಲದಾಗೆಲ್ಲ ನಾವು ಸಾವಯವನ್ನ ಹಾಕ್ತೀವಿ. ಮಾವಿನ ಗಿಡಕ್ಕೆ, ಎರೆಹುಳ ಅದ ಮಾವಿನ ಗಿಡಕ್ಕೆ ಎಲ್ಲ ಯಾವ ಗಿಡ ನಮ್ಮಲ್ಲಿದಾವೆ ಎಲ್ಲ ಗಿಡಕ್ಕೆ ಮತ್ತು ಎಲ್ಲದಕ್ಕೂ ನಮ್ಮಲ್ಲಿ ನಾವು ಹೊರಗಿನಿಂದ ತರಂಗಿಲ್ಲ. ಒಮ್ಮೊಮ್ಮೆ ಆಳು ಮನುಷ್ಯರು ಹುಲ್ಗಿಲ್ ಬೆಳೆದ್ರೆ ತಮ್ಮ ತುಡಿಗಿಲೆ ಅದು ಇದನ್ನು ತಂದು ಹಾಕಿರ್ತಾರೆ, ಗೊತ್ತಾದ ನಂತರ ಬೈತೀವಿ. ಬಟ್ ಇವತ್ತಿನವರೆಗೂ ನಾವು ಸಾವಯವ ನಮ್ಮಲ್ಲಿ ಅಡ್ವಾನ್ಸ್ ಬುಕ್ ಮಾಡಿ ಮಾಡಿ ತೊಗೊಂಡು ಹೋಗ್ತಾರೆ. ಸಾವಯವ ಎಲ್ಲ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ನಾವು. ಒಟ್ಟಾರೆ ಇವತ್ತು ನಿಮ್ಮ ಈ ಫೌಂಡೇಶನ್ದವರು ಶಾಂಪು, ಸಾಬೂನು ಇವೆಲ್ಲ ಸಸ್ತಾ ಬಿಡಿ ಅಂತ ಹೇಳಿದ್ದಾರೆ. ಇದನ್ನು ಭಾಳ ಪ್ರಚಾರ ಮಾಡ್ತಾ ಹೋಗ್ಬೇಕು. ಹಂತ ಹಂತವಾಗಿ ಜನ ಇದ್ರ ಮೇಲೆ ಉಪಯೋಗ ಮಾಡಿದ ನಂತರ ನಂಬಿಕೆ ಬರ್ತೈತಿ. ನಂಬಿಕೆ ಬಂದ ನಂತರ ಎಲ್ಲರೂ ಇದನ್ನು ಇದಕ್ಕೆ ಅಂಟ್ಕೋತಾರೆ ಅನ್ನೋಂಥದ್ದು ನನಗೆ ನಮ್ಮ ನನಗೆ ಖಾತ್ರಿ ಇದೆ. ಈ ಹಿನ್ನೆಲೆಯಲ್ಲಿ ಈ ಅಂಗಡಿಗಳು ಎಲ್ಲಿ ಸಿಗ್ತಾವ ಅನ್ನೋದು ಗೊತ್ತಾಗಬೇಕು. ಈ ಸಾಮಾನುಗಳು ಎಲ್ಲಿ ಸಿಗ್ತಾವ ಅಂತೇಳಿ ಅಂಗಡಿಗಳು ನೀವು ತಯಾರು ಮಾಡಿದರೆ ಜನರಿಗೆ ಉಪಯೋಗ ಆಗ್ತದೆ. ನೀವೆಲ್ಲ ಕಾರ್ಯಕ್ರಮ ಮಾಡಿದ್ರೆ ಇಲ್ಲಿ ಬಂದು ಒಯ್ಯೋರು ಎಷ್ಟು ಮಂದಿ ಒಯ್ತಾರೆ ಒಂದು ನೋಡಿ, ಒಂದು ಎರಡು ಮೂರು ಕಡೆ ಎಲ್ಲಾದರೂ. ಹಿಂದೊಂದು ಸರಿ ವಿದ್ಯಾನಗರದಾಗ ಅಲ್ಲಿ ಕಾಡಸಿಂಹ ಕಾಲೇಜ್ ಮೂಲೆಗೆ ತೆಗೆದಿದ್ರು. ಒಂದು ವರ್ಷ ಆಯ್ತು, ಎರಡನೇ ವರ್ಷ ಹೋಗೇ ಬಿಡ್ತದೆ, ಎಲ್ಲಿ ಹೋತೋ ಗೊತ್ತಾಗಲಿಲ್ಲ.
ಗೊತ್ತಿಲ್ಲ ನನಗೆ. ಮಾಡಿ ಒಂದಿಷ್ಟು ಪ್ಯಾಂಪ್ಲೆಟ್ ಮಾಡಿ, ನೀವು ಮಾಡೋದಿಲ್ಲ ಅಂತಿಲ್ಲ, ಜನರಿಗೆ ಗೊತ್ತಾಗೋ ಮಟ್ಟ ಮಾಡಬೇಕು. ಮಾಡಿ ನೀವು ಪ್ರಚಾರ ಮಾಡೋದಂತಿಲ್ಲ, ಜನರಿಗೆ ಗೊತ್ತಾಗಬೇಕು. ಇದು ಒಂದು ಸರಿ ಮಾಡಿರಿ, ಮಾಡಿ ಎಲ್ಲಾದರೂ ಪೇಪರ್ದಾಗ ಹಾಕಿ ಕಳಿಸ್ರಿ, ಎಲ್ಲ ಏನಕ್ಕೆ ಸಾಧಕ ಬಾಧಕ ಮಾಡಿ ಕಳಿಸಿದ್ರೆ ಜನ ಇದಕ್ಕೆ ಬೆನ್ನತ್ತಾರೆ. ಇಲ್ಲಂದ್ರೆ ಹೆಂಗೆ ಗೊತ್ತಾಗತಿ? ಇಷ್ಟು ಮಂದಿ ಬಂದಿರಿ, ಇನ್ನೊಂದು ಇವ್ರು ಒಬ್ಬೊಬ್ರು ಹತ್ತು ಮಂದಿಗೆ ಹೇಳ್ಬೋದು, ಆ ಹತ್ತು ಮಂದಿ ಹೇಳಿ ಇನ್ನೂ ಟೈಮ್ ತೊಗೋತೈತಿ. ಇದನ್ನ ಈಗಿಂದ ನೀವು ಮಾಡಕತ್ತೀರಿ, ಒಳ್ಳೇದಾಕತಿ ಅಂತ ತಿಳ್ಕೊಂಡು ಹೇಳಿ ನಾನು ಹೇಳ್ತೀನಿ. ನನಗೆ ಭಾಳ ಖುಷಿ ಅನಿಸಿದೆ. ನೀವೆಲ್ಲ ಏನೇನು ಇದನ್ನ ಮಾಡಿ ನಾವೆಲ್ಲ ಓದ್ತೀವಿ ನೋಡಿ. ನಾವು ಹೇಳಿ ಇವತ್ತಿಂದ ನಿಮ್ಗೆ ನಮಗೆಲ್ಲ ಈ ಸೋಪ್ ಗೀಪ್ ಎಲ್ಲ ಕೊಡ್ರಿ, ನಮಗೆಲ್ಲ ಬಿಲ್ ಮಾಡಿ ಕಳಿಸ್ರಿ, ಬಿಲ್ ಕೊಟ್ಟು ಕಳಿಸ್ತೀನಿ ನಾನು. ಯಾವುದು ನಮ್ಮ ಪುಕ್ಕಟ ಕೊಡಬಾರ್ದು. ಎಲ್ಲ ಏನೇ ಒಂದೊಂದು ಕ ಸೋಪ್ ಕಳಿಸ್ರಿ, ಬೆಣ್ಣೆ ಕಳಿಸ್ರಿ, ಬೆಲ್ಲ ಕಳಿಸ್ರಿ, ಎಲ್ಲ ಏನೆಲ್ಲ ಮಾಡಿ ಕಳಿಸ್ರಿ. ಕಳಿಸಿ ನೀವು ಒಬ್ಬರು ಕಳಿಸ್ಕೊಡ್ತೀನಿ ನಾ ಇಲ್ಲೇ ಮಾಡಿಡ್ರಿ, ನಾನು ದುಡ್ಡು ಕೊಡ್ತೇನೆ, ಇಲ್ಲೇ ಹೋಗ್ತೀನಿ. ಎಲ್ಲರೂ ದುಡ್ಡು ಕೊಟ್ಟ ತೊಗೊಂಡು ಹೋಗೋಣ. ಯಾಕಂದ್ರೆ ನಿಮಗೆಲ್ಲ ಬೇರೆ ಕಡೆ ಏನಿಲ್ಲ. ಇದೇ ನೀವು ಮೂರು ಇವನ್ನ ಹೇಳಿದಿರಿ ಹೆಂಗೆ ನಿಮ್ಮ ಉತ್ಪನ್ನ ಬರ್ತದೆ ಅಂತೇಳಿ, ಆ ಥರ ನೀವು ಇದಕ್ಕೆ ಉಪಯೋಗ ಮಾಡ್ಕೊಂಡು ಜನರಿಗೆ ಒಳ್ಳೇದು ಮಾಡಂತ ತಿಳ್ಕೊಂಡು ನಿಮಗೆಲ್ಲ ಶುಭ ಹಾರೈಸಿ ನಾನು ಮಾತು ಮುಗಿಸ್ತಾ ನಮಸ್ಕಾರ.